ರ ನ ರ ನ ರ ನು ರೇ ನ ರೇ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಮ್ಮನ ಮನೇಲಿ ಎರಡನೇ ದಿನ, ಇವತ್ತು ಭಾನುವಾರ. ಎಷ್ಟೋ ದಿನ ಆದಮೇಲೆ ಲೇಟಾಗಿ ಎದ್ದಿದ್ದೀನಿ. ಇಷ್ಟು ಲೇಟಾಗಿ ಎದ್ದೇಳೋಷ್ಟರಲ್ಲಿ ಅಮ್ಮ ಅಡುಗೆ ಎಲ್ಲ ಮಾಡಿದರು. ಅಂದರೆ ಅಡುಗೆ ಅಂದರೆ ತಿಂಡಿನೇ ಮಾಡಿದರು ಬೆಳಗ್ಗೆ. ನಮಗೋಸ್ಕರ ಅಂದ್ಬಿಟ್ಟು ಇವತ್ತು ನಾನ್ ವೆಜ್ ಏನು ಮಾಡಬೇಕಾ ಅಂತ ಯೋಚನೆ ಮಾಡ್ತಾಯಿದ್ರು. ಬಟ್ ಅಮ್ಮನ ಮನೇಲಿ ನಾನ್ ವೆಜ್ ಮಾಡಿಸೋದು ನಾವು ಕಮ್ಮಿನೇ, ಯಾಕಂದರೆ ಅಮ್ಮ ಊಟ ಮಾಡಲ್ಲ ಅದಕ್ಕೋಸ್ಕರ. ಆದ್ರೂ ನಾವು ಎದ್ದೇಳೋಷ್ಟರಲ್ಲಿ ಚಪಾತಿ ಮಾಡಿ ಮೊಟ್ಟೆ ಪಲ್ಯ ಎಲ್ಲ ಮಾಡಿಟ್ಟಿದ್ರು. ಇನ್ನೊಂದೇನಪ್ಪ ಅಂದರೆ ಅಮ್ಮನ ಮನೆಯಲ್ಲಿ ನಾವೇನೇ ನಾನ್ ವೆಜ್ ಊಟ ಮಾಡಿದ್ರೂ ತಟ್ಟೆಲೆಲ್ಲ ಊಟ ಮಾಡಲ್ಲ. ಈ ಥರ ಎಲೆ ಅಥವಾ ಇಸ್ತ್ರಿ ಎಲೆ ಪ್ಲೇಟ್ಸ್ ಎಲ್ಲ ಬರುತ್ತಲ್ಲ ರೆಡಿಮೇಡು, ಆ ಥರ ತರಿಸ್ಕೊಳ್ತೀವಿ. ಈಗಂತೂ ಅಮ್ಮನ ಮನೆ ಮುಂದೆ ಬಾಳೆ ಎಲೆ ತುಂಬ ಚೆನ್ನಾಗಿ ಬಿಟ್ಟಿದೆ. ಅದಕ್ಕೋಸ್ಕರ ಬಾಳೆ ಎಲೆಯಲ್ಲೇ ಊಟ ಮಾಡೋಣ ಅಂದ್ಬಿಟ್ಟು ಬಾಳೆ ಎಲೆ ಕಟ್ ಮಾಡ್ಕೊಳಕ್ಕೆ ಬಂದಿದ್ದು. ಲೇಟಾಗಿ ಎದ್ದಿರೋದಕ್ಕೆ ಏನೋ ಒಂಥರ ಮೈಂಡ್ ಫ್ರೆಶ್ ಆದಂಗೆ ಫ್ರೆಶ್ ಅಪ್ ಆಗಿಬಿಟ್ಟು ಬಂದ್ವಿ. ಊಟ ಬಂದಿದ ತಕ್ಷಣ ತಿಂಡಿನೇ, ಅಮ್ಮ ಕಾಫಿ ಆಗಲಿ ಏನೂ ಕೊಡೋಲ್ಲ, ಫಸ್ಟು ತಿಂಡಿ ತಿನ್ಕೊಳ್ಬೇಕಷ್ಟೇ ಅವ್ರಿಗೆ. ಈಗ ಎಲೆ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನನಗಂತೂ ಈ ಥರ ಸಿಕ್ಕಿದರೆ ಡೈಲಿ ಏನೋ ಒಂಥರ ಖುಷಿ ಊಟ, ಬಾಳೆ ಎಲೆಯಲ್ಲಿ ಊಟ ಮಾಡೋದಕ್ಕೆ. ಹಾಗೆ ಬಾಳೆಗೊನೆನೂ ಬಿಟ್ಟಿತ್ತು. ಎಷ್ಟು ಚೆನ್ನಾಗಿ ಬಿಟ್ಟು ಬಂದಿದ್ದು ಅಂದರೆ ಏಲಕ್ಕಿ ಬಾಳೆಹಣ್ಣು. ಈಗಂತೂ ಯಾವ ಹಬ್ಬಕ್ಕೆ ಬರುತ್ತೋ ಗೊತ್ತಿಲ್ಲ, ಶಿವರಾತ್ರಿ ಹಬ್ಬಕ್ಕಂತೂ ಬರಲ್ಲ, ಇನ್ನು ಯುಗಾದಿ ಹಬ್ಬದ ಅಷ್ಟರಲ್ಲಿ ಬರ್ಬೋದು. ಬಂದರೆ ಮಾತ್ರ ಕಳಿಸೇ ಕಳಿಸ್ತಾರೆ ಅಮ್ಮ ನಮಗೆ ಅಂದ್ಬಿಟ್ಟು. ಈಗ ಬಾಳೆ ಎಲೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಅಗಲವಾಗಿತ್ತು ಬಾಳೆ ಎಲೆ ಅಂದರೆ ಒಂದು ಎಲೆಯಲ್ಲಿ ಒಂದು 4 ಜನನೂ ಊಟ ಮಾಡ್ಬೋದು, ಅಷ್ಟು ದೊಡ್ಡ ದೊಡ್ಡ ಎಲೆ. ಇನ್ನು ಅಮ್ಮ ನಮ್ಮೊಬ್ಬರಿಗೆ ಅಂತೂ ತಿಂಡಿ ಮಾಡಿಲ್ಲ, ಇನ್ನು ಮಕ್ಕಳೆಲ್ಲ ಇದ್ರಲ್ಲ ಅಮ್ಮನ ಜೊತೆ ಇವರಂತೂ ಯಾವಾಗಲೂ ಇವರಿಬ್ಬರು ಇದ್ದೇ ಇರ್ತಾರೆ. ನೈಟ್ ಅವ್ರ ಜೊತೆ ಅವರು ಮಲ್ಕೊತಾರೆ ಅಮ್ಮನ ಜೊತೆ, ಮತ್ತು ಬೆಳಗ್ಗೆ ಮಧ್ಯಾಹ್ನ ಇಲ್ಲ ಸ್ಕೂಲ್ಗೆ ಹೋಗಿದ್ದು ಬಂದಿದ ತಕ್ಷಣ ಅಮ್ಮನ ಮನೆಗೆ ಅವ್ರು ಬರೋದು ಅವರು ಇಬ್ಬರೂ. ಹಾಗೆಯೇ ಈ ಕಡೆ ಮೊಟ್ಟೆ ಪಲ್ಯನೂ ಮತ್ತು ಚಪಾತಿ ಎಲ್ಲ ಚೆನ್ನಾಗಿ ಇತ್ತು. ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ಅದೇನೋ ಗೊತ್ತಿಲ್ಲ, ನಾವು ಮಾಡಿ ನಾವು ತಿನ್ನೋದಕ್ಕಿಂತ ಈ ಥರ ಮಾಡಿಕೊಟ್ರೆ ಅಂತೂ ಹೊಟ್ಟೆ ತುಂಬ ತಿನ್ಬೋದು. ಈಗ ಹೊರಗಡೆ ಕೂತ್ಕೊಂಡು ಹೊರಗಡೆ ವ್ಯೂ ನೋಡಿಕೊಂಡು ಊಟ ಮಾಡ್ತಾಯಿದ್ವಿ. ಗಾಳಿ ಒಂದೊಂದು ಸಲ ಬಂದರೆ ಎಲೆ ಎಲ್ಲ ಉದುರೋದು, ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಅಂದರೆ ಅಲ್ಲಿ ಕೂತ್ಕೊಂಡು ಊಟ ಮಾಡೋದೇ ಒಂಥರ ಮಜಾ ಇರುತ್ತೆ.
ತಿಂಡಿ ಎಲ್ಲ ತಿಂದ್ಬಿಟ್ಟು ಕುತ್ಕೊಂಡಿದ್ವಿ. ಇವತ್ತೇ ಹೊರಡಬೇಕು ಮನೆಗೆ. ಇನ್ನು ನನ್ನ ಹಸ್ಬೆಂಡ್ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಕೂಡ ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಅಷ್ಟರಲ್ಲಿ ಈ ಐಸ್ ಕ್ರೀಮ್ ಬಂತು. ಈ ಥರ ನೋಡಿಬಿಟ್ಟು ನಾನು ತುಂಬ ವರ್ಷಗಳೇ ಆಗೋಗ್ಬಿಟ್ಟಿತ್ತು. ಇದೆಲ್ಲ ನೋಡಿದ್ರೆ ನಮ್ಮ ಚೈಲ್ಡ್ಹುಡ್ಡೇ ನೆನಪಾಗುತ್ತೆ. ಎಷ್ಟು ಖುಷಿಯಾಗಿರುತ್ತೋ ಆ ಟೈಮಲ್ಲಂತೂ. ಈ ಥರ ಐಸ್ ಕ್ರೀಮ್ ಬರೋವಾಗ ಎಲ್ಲರೂ ಹೋಗಿ ತಗೊಳ್ತಾ ಇದ್ದಿದ್ದು, ತಿಂತಾ ಇದ್ದಿದ್ದೆಲ್ಲ. ಹಾಗೆ ಬಂದಿದ ತಕ್ಷಣ ನನ್ನ ಮಗ ಕೇಳ್ತಾ ಇದ್ದ, ಅಮ್ಮ ಬಂದಿದ ತಕ್ಷಣ ಎಲ್ಲರಿಗೂ ಕೊಡಿಸಿದ್ರು ಅಲ್ಲಿ ಮಕ್ಕಳಿಗೆ ಎಲ್ಲ ಇದ್ರಲ್ಲ ಅವ್ರಿಗೆಲ್ಲ ಕೊಡಿಸ್ತಾ ಇದ್ದರು. ಅಮ್ಮ ಅಂತೂ ಒಬ್ಬರೇ ಇದ್ದಾರೆ ಅಂತ ನನಗೆ ಯೋಚನೆನೇ ಆಗಲ್ಲ. ಇವರೆಲ್ಲ ಇರೋದಕ್ಕೆ ಓ ಎಷ್ಟೊಂದು ಜನ ಇದ್ದಾರೆ ಅಂತ ಅನಿಸುತ್ತೆ.
ಹೇಗ ಏ ಗುಂಡೆ ಗುಂಡ ನೀನು, ಗುಂಡ ನೀನು, ಬಂಗಾರ ಗಂಡ, ಬಂಗಾರ ಗಂಡ ನೀನು.
ಈಗ ಅಮ್ಮನ ಮನೆ ಹತ್ರ ಪಕ್ಕ ಶೆಡ್ಡೆಲ್ಲ ಇದೆಯಲ್ಲ, ಅಲ್ಲಿಗೆ ಹೊಸೊಬ್ಬರು ಬಂದಿದ್ದಾರೆ ಇವರು. ಮಗು ಎಷ್ಟು ಚೆನ್ನಾಗಿತ್ತು ಅಂದರೆ ಎಲ್ಲ ಕಡೆ ನೋಡಿ ಅಬ್ಸರ್ವ್ ಮಾಡ್ತಾಯಿತ್ತು. 6 ತಿಂಗಳಂತೆ ಅದಕ್ಕಿನ್ನೂ. ಎಷ್ಟು ಚೆನ್ನಾಗಿ ಎಲ್ಲ ಕಡೆ ಅಬ್ಸರ್ವ್ ಮಾಡ್ತಾಯಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಈ ಮಗು ನೋಡ್ಕೊಂಡು ನೋಡ್ಕೊಂಡು ಆಟ ಆಡಿಸ್ಕೊಂಡು ನಿಂತ್ಕೊಂಡು ಎಲ್ಲರೂ 1 ಅವರ್ ಮೇಲೆ ಆಗೋಯ್ತು. ನನ್ನ ಮಗಳಿಗಂತೂ ಈ ಥರ ಮಕ್ಕಳು ಸಿಕ್ಬಿಟ್ರೆ ಅಂತೂ ಅವಳ ಕೈಯಲ್ಲಿ ಏನೋ ಗೊಂಬೆ ಸಿಕ್ಕಂಗೆ ಆಗೋಗ್ಬಿಡ್ತಾರೆ, ಆ ಥರ ಆಡಿಸ್ತಾ ಇರ್ತಾಳೆ. ಈಗ ಶಟ್ಲು ಕಾಕು ಮತ್ತು ಎಲ್ಲ ಕೆಲವೊಂದು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಅಮ್ಮನ ಮನೆ ಹತ್ರ ಇನ್ನೊಂದು ಏನಪ್ಪ ಅಂದರೆ ಗಾಡಿಗಳು ಬರಲ್ಲ ಸಡನ್ನಾಗಿ, ಅದೊಂದು ಭಯ ಇಲ್ಲ, ಆರಾಮಾಗಿ ಪೀಸ್ಫುಲ್ಲಾಗಿ ಆಡ್ಕೊಬೋದು ಅವರು. ಸರಿ, ಈ ಕಡೆ ನಾನು ಸ್ನಾನಕ್ಕೆ ಹೋಗಿದ್ದೆ. ಅಷ್ಟರಲ್ಲಿ ಚಿಕನೆಲ್ಲ ತರಿಸಿ ಚಿಕನ್ ಫ್ರೈ ಕೂಡ ಮಾಡ್ತಾಯಿದ್ರು. ಈ ಕಡೆ ಕಬಾಬ್ಗೂ ಕೂಡ ಕಲಸಿಟ್ಟಿದ್ರು, ಕಲಸಿಟ್ಟಿರಲಿಲ್ಲ, ತೊಳೆದಿಟ್ಟಿದ್ರು. ಇನ್ನು ಕಬಾಬ್ಗೆಲ್ಲ ಕಲಿಸ್ತೀನಿ ಅಂತ ಹೇಳಿದರು. ಬಟ್ ಏನಪ್ಪ ಅಂದರೆ ನಾನು ಅಲ್ಲೆಲ್ಲ ಕಬಾಬ್ ಮಾಡ್ಸೋಕ್ಕೆ ಹೋಗಲಿಲ್ಲ. ಅಮ್ಮನಿಗೆ ಇದೆಲ್ಲ ಅಂದರೆ ಸ್ವಲ್ಪ ಇರಿಟೇಟ್ ಆಗುತ್ತೆ, ಅವರು ಅದೆಲ್ಲ ನೋಡ್ತಾಯಿದ್ರೆ ಊಟ ಸೇರಲ್ಲ. ಅದಕ್ಕೋಸ್ಕರ ನಾನು ಮನೆಗೆ ತೊಗೊಂಡು ಹೋಗ್ತೀನಿ, ಅಲ್ಲೇ ಮಾಡ್ಕೊಳ್ತೀನಿ ಅಂತ ಅಂದೆ. ಹಾಗೆಯೇ ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡೆ. ನಮ್ಮಮ್ಮನ ಮನೆಯಲ್ಲಂತೂ ಸ್ನಾನ ಮಾಡೋಕ್ಕೆ ಇನ್ನೊಂದು ಏನಪ್ಪ ಅಂದರೆ ಅಂಡೆ ಒಲೆ ಅಂದರೆ ಸೌದೆ ಒಲೆ ನೀರಲ್ವಾ, ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಸ್ನಾನ ಮಾಡೋದಕ್ಕೆ. ಚೆನ್ನಾಗಿ ಬಿಸಿ ಬಿಸಿ ನೀರೆಲ್ಲ ಇರುತ್ತೆ. ಎಷ್ಟು ನೀರು ಉಯ್ಕೊಂಡ್ರೂ ಸಮಾಧಾನ ಆಗಲ್ಲ ಅಮ್ಮನ ಮನೆ ಹತ್ರ, ಅಷ್ಟು ನೀರಿರುತ್ತೆ. ಈ ಕಡೆ ಚಿಕನ್ ಫ್ರೈ, ಈ ಕಡೆ ರಸಮು ಕೂಡ ಆಯಿತು, ಈ ಕಡೆ ಕಬಾಬ್ಗೂ ಕೂಡ ಕಲಿಸ್ತಾ ಇದ್ರು. ಇವಾಗ ಕಲಸಿದ್ದು ನಾನು ತೊಗೊಂಡೋಗ್ತೀನಿ, ಇಲ್ಲೇನು ಮಾಡಬೇಡ ಅಂತಲೇ ಅಂದಿದ್ದು. ಹಾಗೆಯೇ ನನ್ನ ಹಸ್ಬೆಂಡ್ ಕೂಡ ಬಂದರು. ಬಂದಿದ ತಕ್ಷಣ ಅವರು ಊಟ ಮಾಡಿದ್ರು. ಕಬಾಬ್ ಹಾಕ್ಕೊಡ್ತೀನಿ ಅಂದರೆ ಅವರು ಇಲ್ಲ ಬೇಡ ಅಂತ ಅಂದರು. ಬರೀ ಚಿಕನ್ ಫ್ರೈ, ಅನ್ನ ರಸಮಲ್ಲೇ ತಿಂದಿದ್ದಾಯಿತು. ಅಮ್ಮನ ಮನೇಲಿ ಪ್ಲೇಟ್ ಮಾತ್ರ ಇದೇ ಥರನೇ ಎಲ್ಲರಿಗೂ ಕೊಡೋದು. ಹಾಗೆಯೇ ಎಲ್ಲ ತಿಂದು ಸ್ವಲ್ಪ ಹೊತ್ತು ನಿದ್ದೆನೂ ಮಾಡಿದ್ದಾಯಿತು. 1 ಅವರ್ ಏನೋ ಮಲ್ಕೊಂಡ್ಬಿಟ್ಟಿದ್ದೀನಿ ಸ್ನಾನ ಮಾಡಿರೋದಕ್ಕೆ. ಆ ನಂತರ ಮತ್ತೆ ಊಟ ಮುಗಿಸ್ಕೊಂಡು ನಾನು ಕೂಡ ನಮ್ಮ ಮನೆಗೆ ಹೊರಟ್ವಿ. ನನ್ನ ಹಸ್ಬೆಂಡ್ ಬರೀ ಟೂ ವೀಲರಲ್ಲಿ ಬಂದುಬಿಟ್ಟಿದ್ದಾರೆ ಮರ್ತೋಗ್ಬಿಟ್ಟು.
ಸರಿ, ನಾವು ಕ್ಯಾಬ್ ಮಾಡಿಕೊಂಡು ನಾವು ಹೋದ್ವಿ. ಅವರು ಮುಂದೆ ಹೋಗ್ತಾಯಿದ್ರು, ನಾವು ಹಿಂದೆ ಹೋದ್ವಿ. ಒಂದು 2 ಡೇಸ್ ಅಮ್ಮನ ಮನೆಯಲ್ಲಿ ಕೂತ್ಕೊಂಡಿರೋದಕ್ಕೆ ಮನೆಗೆ ಬಂದಿದ ತಕ್ಷಣ ಅಪ್ಪ ಕೆಲಸ ಮಾಡಬೇಕಾ ಅನ್ನಂಗೆ ಆಗೋಗ್ಬಿಟ್ಟಿತ್ತು. ಆದ್ರೂ ಮಾಡಲೇಬೇಕಲ್ವ. ಸರಿ, ಬಟ್ಟೆ ಎಲ್ಲ ಇತ್ತು, ಸ್ವಲ್ಪ ಒಳಗಡೆ ತಂದಾಕಿದ್ದಾಗಿತ್ತು ಒಣಗಿರೋ ಬಟ್ಟೆ ಎಲ್ಲ. ನಾಳೆ ಸ್ಕೂಲಿದೆ, ಯೂನಿಫಾರ್ಮ್ ಎಲ್ಲ ಮಡಚಿಡಬೇಕು. ಸರಿ, ಎಲ್ಲ ಸ್ವಲ್ಪ ಕೆಲಸ ಎಲ್ಲ ಚಿಕ್ಕ ಪುಟ್ಟದಿತ್ತು, ಅದೆಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡಿದ ನಂತರ ಟಿವಿ ಏನಾನ ನೋಡೋಣ ಅಂತ ಅಂತ ಇದ್ದರು. ಏನು ನೋಡೋದಕ್ಕೂ ಇಷ್ಟ ಆಗ್ತಾಯಿರಲಿಲ್ಲ. ನಮಗಂತೂ ಹಾರರ್ ಮೂವಿ ಅಂದರೆ ತುಂಬ ಇಷ್ಟ. ಎಷ್ಟು ಹಾರರ್ ಮೂವೀಸ್ ನೋಡಿದ್ದೀವಿ ಅಂದರೆ ಲೆಕ್ಕನೇ ಇಲ್ಲ. ಯಾವ್ದು ನೋಡಿದ್ರೂ ಅದು ನೋಡಿದ್ದೀವಿ, ಇದನ್ನು ನೋಡಿದ್ದೀವಿ ಅನ್ನೋದೇ ಆಗಿತ್ತು. ಸರಿ, ಯಾವ್ದನ ಕಾಮಿಡಿ ಮೂವಿ ನೋಡೋಣ ಅಂದ್ಬಿಟ್ಟು
ಇದರಲ್ಲೇ ಜ್ಯೂಸ್ ಹಾಕೊಂಬಿಡ್ಬೇಕು. ನೀನು ಮಾಡ್ತೀಯಲ್ಲ ಅದೇನೇನೋ.
ಕಾಮಿಡಿ ಮೂವಿನ ಅವ್ರು ಸರ್ಚ್ ಮಾಡ್ತಾಯಿದ್ರು. ಇವಾಗಂತೂ ಬೇಸಿಗೆ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ವಾಟ್ರ್ ಬಾಟ್ಲುಗಳ್ನೆಲ್ಲ ನೀರು ತುಂಬಿಸ್ಬಿಟ್ಟು ಫ್ರಿಡ್ಜಲ್ಲಿ ಇಟ್ಕೊಳ್ತಾರೆ. ಅವ್ರಿಗಂತೂ ಹೊರ್ಗಡೆ ಅಲ್ಲಿ ಹೋಗಿ ಬಂದರೆ ಕೋಲ್ಡ್ ನೀರು ಕೊಡಬೇಕು, ಇಲ್ಲಾಂದರೆ ಅವ್ರಿಗೆ ಸಮಾಧಾನನೇ ಆಗಲ್ಲ. ಸರಿ, ಚಿಕನ್ ಫ್ರೈನೆಲ್ಲ ಬಿಸಿ ಮಾಡಿಬಿಡೋಣ, ಆನಂತರ ಊಟ ಮಾಡೋಣ ಅಂದ್ಕೊಂಡಿದ್ವಿ. ಸರಿ, ಈಗಲೇ ಇಷ್ಟು ಬೇಗ ಬೇಡ, 7:30ಗೆ ಅಂದ್ಬಿಟ್ಟು ಸ್ಪ್ರೈಟ್ ಎಲ್ಲ ತರ್ತೀನಿ, ಸ್ವಲ್ಪ ಕಬಾಬ್ ಎಲ್ಲ ಮಾಡು, ಲೈಟಾಗಿ ಏನಾನ ತಿಂದ್ಕೊಂಡು ಜ್ಯೂಸ್ ಕುಡ್ಕೊಂಡು ಮೂವಿ ನೋಡೋಣ, ಆನಂತರ ಊಟ ಮಾಡೋಣ ಅಂತ ಅಂದರು. ಸರಿ, ನಾನು ಅವರೆಲ್ಲ ಹೋಗ್ತಾರೋ ಅಷ್ಟರಲ್ಲಿ ಈ ಕಡೆ ಒಂದು 4 ಲೆಗ್ ಪೀಸ್ ಹಾಕಿದೆ. ಕಬಾಬ್ ಪೂರ್ತಿ ಹಾಕಲಿಲ್ಲ, ಲೆಗ್ ಪೀಸ್ ಮಾತ್ರ ಹಾಕಿ ಎಲ್ಲ ರೆಡಿ ಮಾಡೋಷ್ಟರಲ್ಲಿ ಚಿಪ್ಸು ಮತ್ತು ಕೇಕು ಎಲ್ಲ ತೊಗೊಂಡು ಬಂದಿದ್ದರು. ಅವರಂತೂ ನನ್ನ ಮಕ್ಕಳಂತೂ ಕೇಕ್ ತಂದರೆ ಅಂತೂ ಈ ಚಿಕನ್ನೇ ಬಿಟ್ಬಿಟ್ರು, ಬೇಡ ಬೇಡ ಅಂದ್ಬಿಟ್ಟು. ಸರಿ, ಇನ್ನು ಕೇಕು ಮತ್ತು ಈ ಕಬಾಬೆಲ್ಲ ತಿಂದರೆ ಎಲ್ಲಿ ಊಟ ಸೇರುತ್ತೆ? ಯಾರೂ ಊಟ ಮಾಡಿಲ್ಲ ಒಬ್ರೂ. ಈ ಸ್ಪ್ರೈಟ್ ಕುಡ್ಕೊಂಡು ಚಿಪ್ಸ್ ತಿಂದ್ಕೊಂಡು ಮೂವಿ ನೋಡಿಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. 9:30 ಆಗಿತ್ತು. ಕಾಮಿಡಿ ಮೂವಿ ನೋಡ್ತಾ ನೋಡ್ತಾನೆ ಹೊಟ್ಟೆ ಅದು ನೋಡ್ತಾ ನೋಡ್ತಾ ಹೊಟ್ಟೆ ತುಂಬೋಯ್ತು, ಇದು ತಿಂತಾ ತಿಂತಾನೆ ಹೊಟ್ಟೆ ತುಂಬೋಯ್ತು. ಈ ಥರ ಯಾವಾಗಲೂ ಬ್ಯುಸಿ ಡೇಸಲ್ಲಿ ಇವಾಗಿನ ಲೈಫಲ್ಲಿ ನಮಗೆ ಅನ್ನೋದು ಒಂದು ಟೈಮ್ ಸ್ಪೆಂಡ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಇವಾಗಂತೂ ಎಲ್ಲರೂ ಅವ್ರವ್ರ ಕೆಲಸದಲ್ಲೇ ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತಾರೆ. ವಾರಕ್ಕೊಂದು ಸಲ ಇಲ್ಲ ತಿಂಗಳಲ್ಲಿ ಒಂದು ಸಲ ನಮ್ಮ ಫ್ಯಾಮಿಲಿ ಜೊತೆ ಈ ಥರ ಕೂತ್ಕೊಂಡು ಒಂದು ಮೂವಿ ನೋಡೋದಾಗಲಿ, ಇಲ್ಲ ಒಂದು ಹೊರಗಡೆ ಹೋಗೋದಾಗಲಿ, ಇಲ್ಲ ಅವ್ರ ಜೊತೆ ಕೂತ್ಕೊಂಡು ಒಂದು 2 ಅವರ್ಸನ್ನು ಆಟ ಆಡೋದಾಗಲಿ, ಮಕ್ಕಳ ಜೊತೆ ಆಗಲಿ ಎಲ್ಲ ಮಾಡಿದ್ರೆ ಏನೋ ಒಂಥರ ಸ್ವರ್ಗನೇ ಸಿಕ್ದಂಗೆ ಆಗೋಗುತ್ತೆ. ಬರೀ ನಮ್ಮ ಪಾಡಿಗೆ ನಾವಿದ್ದರೆ ಅದು ಜೀವನನೇ ಅನಿಸಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.